ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ನಾವು ಮೂರನೇ ಅಂಶ ಆಗಿರ್ತಕ್ಕಂಥ ಸರಿ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯೋದನ್ನು ನಾವು ನೋಡೋಣ. ಸರಿ ಸ್ವಾಭಾವಿಕ ಸಂಖ್ಯೆಗಳು ಅಂದರೆ ಮೊದಲ ಎನ್ ಸರಿ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಯಾವ ರೀತಿ ಕಂಡುಹಿಡಿಯಬಹುದು? ಇದನ್ನು ನಾವು ಇಂಗ್ಲೀಷಲ್ಲಿ ಅಂದರೆ find the sum of first even natural numbers ಅಂತ ಕರಿತೀವಿ. ಸೊ ಆಸ್ it is ಇಲ್ಲೂ ಕೂಡ ನಾವು ಎನ್ ಈಕ್ವಲ್ಸ್ 10 ಅನ್ನು ತೆಗೆದುಕೊಳ್ಳೋಣ. ಸೊ ಎನ್ ಈಕ್ವಲ್ಸ್ 10 ಅಂದರೆ ನೋಡ್ರಿ, ನ್ಯಾಚುರಲ್ ನಂಬರ್ಸಲ್ಲಿ ನಾವು ಈವನ್ ನಂಬರ್ ಅಂದರೆ ಅದು 2 ಇಂದ ಸ್ಟಾರ್ಟ್ ಆಗುತ್ತೆ. ಯಾವುದು 2 ಟೇಬಲ್ಸಲ್ಲಿ ಡಿವೈಡ್ ಆಗುತ್ತೋ, ಯಾವ ಎರಡರ ಮಗ್ಗಿ ಒಳಗೆ ಭಾಗ ಆಗ್ತಾವೋ ಅಥವಾ ಎರಡರ ಮಗ್ಗಿಯಲ್ಲಿ ಯಾವ ನಂಬರ್ ಬರ್ತಾವೋ ಅವೆಲ್ಲವೂ ಕೂಡ ನಾವು ಸರಿ ಸಂಖ್ಯೆಗಳು ಅಥವಾ ಈವನ್ ನಂಬರ್ಸ್ ಅಂತೇಳಿ ಕರಿತೀವಿ. ಸೊ ಅದಕ್ಕೆ ನಾವು ಇಲ್ಲಿ ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಎನ್ ಈಕ್ವಲ್ಸ್ ಎಷ್ಟು? 2, 4, 6, 8, 10, 12, 14, 16, 18, 20, 22, 24, 26, ಇದೇ ಥರ ಇನ್ಫಿನಿಟಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ನಾವು ಎನ್ ಈಕ್ವಲ್ಸ್ 10 ಅನ್ನು ತಗೊಳ್ಳೋಣ. ಏನು ಈ ಹಿಂದೆ ಎರಡಕ್ಕೂ ಪ್ರಾಬ್ಲಮ್ ಅಲ್ಲಿ ನಾವು ಏನು ತಗೊಂಡು ಎನ್ ಈಕ್ವಲ್ಸ್ 10 ತಗೊಂಡಿವಲ್ವ, ಅದೇ ರೀತಿ ಎನ್ ಈಕ್ವಲ್ಸ್ 10 ತಗೊಂಡಾಗ ಅಂದರೆ 1, 2, 3, 4, 5, 6, 7, 8, 9, 10 ಅಂದರೆ ಈ 20ವರೆಗೆ ಇರ್ತಕ್ಕಂಥ ನಂಬರ್ಗಳನ್ನು ನಾವು ಆ್ಯಡ್ ಮಾಡಿದಾಗ, ಈ ಈವನ್ ನಂಬರ್ನ ಆ್ಯಡ್ ಮಾಡಿದಾಗ ನಮಗೆ ಆನ್ಸರ್ ಬರುತ್ತೆ. ಸೊ ಆ ರೀತಿಯಾಗಿ ಮಾಡೋದಾದರೆ ನಾವು ಹೇಗೆ ನೋಡಿ, ಇಲ್ಲಿ 2 ಇಂದ ಇಲ್ಲಿ 20 ಇದೆ, 20 ಬರ್ಕೊಂಬಿಡಿ. ಇಲ್ಲಿ 18 ಮತ್ತು 2 ಇದು ಕೂಡ 20. ಸೊ 16 ಮತ್ತು 4 ಇದು 20. ಸೊ ಅದೇ ರೀತಿ 16 ಮತ್ತು 4 20. ಸೊ ಅದೇ ರೀತಿ 14 ಮತ್ತು 6 20. ಸೊ ಅದೇ ರೀತಿಯಾಗಿ 12 ಮತ್ತು 8 ಬಂದು 20 ಪ್ಲಸ್ ಇದು 120. ಈ 20 ಸೇರಿದರೆ ನಮಗೆ ಎಷ್ಟು, ಈ ಮಿಡ್ಲಲ್ಲಿರೋ 10, ಸಾರಿ 10 ಸೇರಿದರೆ ನಮಗೆ ಏನಾಗುತ್ತೆ ಇಲ್ಲಿ 20, 40, 60, 80, 100. ಸೊ ಫಸ್ಟ್ ನಾವು 20ನ ಬಿಟ್ಬಿಡ್ಬೇಕು. 20, 1, 2, 3, 4, 5. ಸೊ 100 ಆಯಿತು. 100ಗೆ ಈ ಮಿಡ್ಲಲ್ಲಿರೋ 10 ಸೇರಿ 110 ಆಗುತ್ತೆ. ಅಡಿಷನ್ ಮಾಡೋದಾದ್ರೆ 110 ಆಗುತ್ತೆ. ಸೊ ಇಷ್ಟೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ನಮ್ಮ ಆನ್ಸರು ತಪ್ಪಾದರೂ ಆಗ್ಬೋದು. ಹಾಗಾಗಿ ನಾವು ಈಕ್ವೇಷನ್ ತೊಗೊಳ್ತೀವಿ. ಯಾವುದು? N into n plus 1. N ಅಂದರೆ ಇಲ್ಲಿ 10 ಇದೆ, into n plus 1, 10 into 1. So ಅದೇ ರೀತಿ ನೋಡಿ, 10 into n plus 1 ಅಂದರೆ 10 plus 1. So 10 plus, ಈಗ ಇಲ್ಲಿ 10 ಪ್ಲಸ್ 1 ಬಂದು 11 ಆಗುತ್ತೆ. 10ಗೆ 10, 11 10 110. ಸೊ ಆನ್ಸರ್ ನಮಗೆ ಇಲ್ಲಿ ಡೈರೆಕ್ಟಾಗಿ ಬಂದ್ಬಿಡ್ತು ಈ ಫಾರ್ಮುಲಾ ಥ್ರೂ ಮಾಡೋದಾದರೆ. ಇಲ್ಲಿ ಅಡಿಷನ್ ಮಾಡ್ಕೊಳ್ತಾ ಕೂತ್ರೆ ಸಾಕಷ್ಟು ಟೈಮ್ ವೇಸ್ಟ್ ಆಗುತ್ತೆ, ಸ್ವಲ್ಪ ಉತ್ತರ ತಪ್ಪಾದ್ರೂ ರಾಂಗ್ ಆಗುತ್ತೆ. ಅದಕ್ಕೆ ಈ ಸೂತ್ರವನ್ನು ಅಡಾಪ್ಟ್ ಮಾಡ್ಕೋಬೇಕು. ಸರಿ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಬೇಕಂದ್ರೆ ಈ ಸೂತ್ರ ಅಡಾಪ್ಟ್ ಮಾಡ್ಕೋಬೇಕು. ಸೊ ಇದೇ ರೀತಿಯಾಗಿ ನಾವು ಎನ್ ಈಕ್ವಲ್ಸ್ 11 ತಗೊಳ್ಳೋಣ. ಇಲ್ಲಿ 10 ಮಾಡಿದ್ವಿ, ಇಲ್ಲಿ 11 ತೊಗೊಂಡ್ರೆ 11 ಅಂದರೆ n into n plus 1, 11, n ಜಾಗದಾಗ 11 ಬರ್ದ್ವಿ, ಇಂಟು ಎನ್ ಜಾಗದಾಗ 11 ಬರ್ದ್ವಿ, ಪ್ಲಸ್ 1ಗೆ ಪ್ಲಸ್ 1. ಸೊ ಇಲ್ಲಿ ಏನಾಯ್ತು? 11ಗೆ 11 ಇರುತ್ತೆ, 11 ಪ್ಲಸ್ 1 ಬಂದು 12 ಆಯಿತು. ಸೊ 12 11 132. ಸೊ 132 ಆನ್ಸರ್ ಬರುತ್ತೆ. ಸೊ ಇದೇ ಥರ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಯಾವ ಥರ ಇಲ್ಲಿ ನೋಡಿ, N equals 12 ಹಾಕೊಳ್ಳಿ, n equals 13, n equals 14, n equals 15, n equals 16, n equals 17, n equals 18, ಈ ಥರ 19, 20 ಅಂತ ನೀವು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಿದಷ್ಟು ನೀವು ಈ ಕಂಟೆಂಟಲ್ಲಿ ತುಂಬ ಸ್ಟ್ರಾಂಗ್ ಆಗ್ತೀರಾ. ಈ ಮೂರಲ್ಲೂ ಕೂಡ ಈ ಸ್ವಾಭಾವಿಕ ಸಂಖ್ಯೆಗಳಲ್ಲಿ ನಾವು ಸೂತ್ರವನ್ನು ಯಾವ್ದು ನೋಡ್ತೀವಿ? N into n plus 1. ಈ ಸೂತ್ರವನ್ನು ನೀವು ಕರೆಕ್ಟಾಗಿ ಗಮನದಲ್ಲಿಟ್ಕೋಬೇಕು. ಆಡ್ ನಂಬರ್ಸ್ ಅಂದರೆ ಬೆಸ ಸ್ವಾಭಾವಿಕ ಸಂಖ್ಯೆಗಳು ಅಂದರೆ ಎನ್ ಸ್ಕ್ವಯರ್ ಅಂತ ಹಾಕೋಬೇಕು. ಸೊ ಅದೇ ರೀತಿಯಾಗಿ ಸರಿ ಸ್ವಾಭಾವಿಕ ಸಂಖ್ಯೆಗಳು ಅಂತಂದರೆ n into n plus 1. ಈ ಮೂರು ಸೂತ್ರಗಳ ಆಧಾರದ ಮೇಲೆ ಮೂರು ಪ್ರಶ್ನೆಗಳಿಗೆ ನಾವು ಅವ್ರು ಯಾವ ಥರ ಕೇಳಿದ್ರು ಕೂಡ ಆನ್ಸರ್ನ ಫೈಂಡ್ ಔಟ್ ಮಾಡ್ಬೋದು. ಈಗಲೂ ಮಕ್ಕಳೇ, ವಿದ್ಯಾರ್ಥಿಗಳೇ ಅಥವಾ ಪೋಷಕರೇ, ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದ್ರಿಂದ ಇನ್ನೂ ಯಾರಾದರೂ ಕೂಡ ನಮ್ಮ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ, PUVM Academy channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಗೆ ಲೈಕ್ ಕೊಡಿ, ಶೇರ್ ಮಾಡಿ. ಇನ್ನೂ ಏನಾದರೂ ನಿಮಗೆ ವಿಶೇಷವಾಗಿ ಹೆಚ್ಚಿನ ಮಾಹಿತಿ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಸ್ಕಾರ.